ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನ್ಯೂ ವಿಡಿಯೋಗೆ ಸ್ವಾಗತ. ನಾನೀಗ ಮಂಗಳೂರಿನ ಸಮೀಪದಲ್ಲಿರುವ ಕೊರಗಜ್ಜನ ಆದಿಸ್ಥಳ ಕುತ್ತಾರಿಗೆ ಹೋಗ್ತಾ ಇರೋದು.
ಇನ್ನು ಲೆಫ್ಟ್ ಅಂತೆ. ಇನ್ನು ನೂರ ನಲವತ್ತು ಮೀಟರಲ್ಲಿ ರಾಜರಾಜೇಶ್ವರಿ ಭವನ, ಪುತ್ತೂರು. ಲೆಫ್ಟು ಇಲ್ಲೇನೆ. ಆದಿ ಕೊರಗಜ್ಜನ ಹಾಂ ಇದೇನೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೊರಗಜ್ಜನ ಆದಿಸ್ಥಳ ಪುತ್ತೂರಿಗೆ ಬಂದಿದ್ದೇವೆ ನಾವು. ಪುತ್ತೂರು ಯುವಕರ ಮಂಡಳಿ. ಓ ಮೈ ಗಾಡ್, ಕೊರಗಜ್ಜರ ಆದಿಸ್ಥಳ ನೋಡ್ತಾ ಇದ್ದೀರಾ ಸ್ನೇಹಿತರೆ.
ಇನ್ನ ಕಟ್ತಾ ಇದಾರೆ.
ಇನ್ನು ಕಟ್ತಾ ಇದ್ದಾರೆ. ಏನು ಕೊರಗಜ್ಜ ಅಂತ ಹೇಳ್ತೀರಾ ಸ್ನೇಹಿತರೆ, ಅದು ಮೂಲತಃ ಇಲ್ಲೇ ಇದೆ ದೈವ. ಪಾರ್ಕಿಂಗ್ ಪ್ಲೇಸ್ ಕೆಳಗಂತೆ ಕಣ, ಪಾರ್ಕಿಂಗ್ ಇದೆ ಕೆಳಗೆ, ಬನ್ನಿ. ನೀವೇನು ದೈವ ದೈವ ಅಂತ ಹೇಳ್ತೀರಾ ಸ್ನೇಹಿತರೆ, ಆ ದೈವ ಇರುವ ಸ್ಥಳಕ್ಕೆ ನಾನು ಬಂದಿರೋದು. ಹ್ಞೂ ಅಣ್ಣ ಕೊನೆಗೆ ಬಂದು, ಅಯ್ಯಪ್ಪ ಇಷ್ಟಕ್ಕೊಂದು ಮಂಗ್ ಕಾಣುತ್ತೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೈಭವ್ ವಿ ರೈಡರ್ ಮಾತಾಡ್ತಾ ಇರೋದು. ನಾನಿವಾಗ ಎಲ್ಲಿದ್ದೀನಪ್ಪ ಅಂದರೆ ಮಂಗಳೂರಿನ ದೈವ, ಮೇಯ್ನು ದೈವ ಬಂದುಬಿಟ್ಟು ಕೊರಗಜ್ಜ ಆ ದೇವಸ್ಥಾನದಲ್ಲಿದ್ದೀನಿ. ಕೊರಗಜ್ಜ ಬಂದುಬಿಟ್ಟು ಎಲ್ಲ ದೈವಗಳಿಗೂ ಮೂಲ ಈ ಕೊರಗಜ್ಜ ದೈವ. ಹಾಗಾಗಿ ಇದು ಮಂಗಳೂರಿನ ಇಪ್ಪತ್ತು ಕಿಲೋಮೀಟರ್ ಸಮೀಪದಲ್ಲಿರುವಂಥ ಪುತ್ತೂರು, ಪುತ್ತೂರು ಕುತ್ತೂರು ಅಂತಿದೆ, ಅಲ್ಲಿದೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಗಾಡಿ ಓಡಿಸಿ ಹೆಂಗೆ ಅನ್ನಿಸ್ತೈತೆ?
ಚುಮ್ಮ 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 ಹಂಗೆ ಚಟಪಟ ಚಟಪಟ.
ಹ್ಞೂ ಹೆಂಗಣ?
ಚಟಾಪಟ ಚಟಾಪಟ
ಚಟಾಪಟ ಚಟಾಪಟ
ಒಟ್ಟುವಿಲ್ಲೆ ಉರುಸ್ತಾನ ಹೇಳಿದ್ನ ಹೇಳಿ ಹೇಳಿದ್ನ ಹೇಳಿ.
ಚಟಾಪಟ.
ದೋಸೆ ಕಲ್ ಮೇಲೆ ದೋಸೆ ಇಟ್ಟಂಗೈತೆ. ದೋಸೆ ಕಲ್ ಮೇಲೆ ದೋಸೆ ಇಟ್ಟಂಗಂತೆ.
ದೋಸೆ ಇಟ್ಟಂಗೆ ಆಗ್ತೈತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮನಿ ಅದೇನೇನೋ ಹೇಳ್ತಾವ್ರೆ ಇವರು ಬಿಸಿಲಿಗೆ. ಆ ಫುಲ್ ಹಾಟ್.
ಬಿಸ್ಲಿಕ್ಕೆ ಹೋಗ್ಬಿಟ್ಟಿದ್ದಾರೆ
ಇವಾಗ ಹರ್ಷಿತ್ ಅಣ್ಣ ಹೆಂಗೆ ಅಂದ್ರೆ ಆಟಿ ಆಟಿ ಆಗ್ಬಿಟ್ಟಿದ್ದಾರೆ.
ಇಲ್ಲಿ.
ಅದಕ್ಕೆ ಇಲ್ಲಿ ಹರಕೆ ಕಟ್ಕೊಂಡಿದ್ದೆ, ಅದೇನಾದ್ರು ಆಗೋದೊಂದು ಕೊಡ್ತೀನಂತ.
ಹಾ ಅದೇ. ಹಾ, ಅದೇ ಇದೆ ಎಲೆ ಅಡಿಕೆ, ಚಕ್ಲಿ ಮತ್ತೆ ಡ್ರಿಂಕ್ಸ್.
ಅದನ್ನ ಏನು ಕೊಡ್ಬೋದು ಅಂತ? ಎಷ್ಟಾಗುತ್ತೆ ಇದು?
ಏನೇನು ಕೊಡ್ಬೋದು ದೇವರಿಗೆ, ಕೊರಗಜ್ಜನಿಗೆ?
ಎಲೆ ಅಡಿಕೆ ಕೊರಗಜ್ಜನಿಗೆ ಎಲೆ ಅಡಿಕೆ, ಚಕ್ಲಿ ಮತ್ತೆ ಇದು drinks.
ಅದೇ ಇಲ್ಲಿ ಇಲ್ಲಿ ಇಟ್ಟಿದಾರಲ್ಲ
ಸರಿ, ಒಂದು ಚಕ್ಲಿ ಪ್ಯಾಕೆಟ್ ಕೊಡಿ.
ಡ್ರಿಂಕ್ಸಾ?
ಡ್ರಿಂಕ್ಸ್ ಯಾವ್ದು ಇದರಲ್ಲಿ ಜಾಸ್ತಿ?
Drinks ninety, two seventy, two ten.
ಇದೊಂದು ಕೊಡಿ. ಆಮೇಲೆ ಇದು ಕೊಡ್ಬೋದಾ ಇವು?
ಇದೇನು ದೀಪದ್ದ ಏನು?
ನಾನು ಇದೇ ಬಂದು ಎಣ್ಣೆ
ದೀಪದೆಣ್ಣೆ.
ಇದು ಹೂ ಸ್ವಲ್ಪ ಹಾಕಿಡಿ.
ದೀಪದ ಎಣ್ಣೆನಾ? ಇಲ್ಲಿ ಫೇಮಸ್ಸು ಎಣ್ಣೆ ಮತ್ತು ಇದು ಎಲೆ ಸ್ವಾಮಿಗೆ.
ಅದೇ ಅಜ್ಜನಿಗೆ ಮೇನ್ ಫೇಮಸ್ ಅದೇ ಎಲೆ ಅಡಿಕೆ, ಚಕ್ಲಿ, ಡ್ರಿಂಕ್ಸ್. ಒನ್ ಸೆವೆಂಟಿ ಅಜ್ಜನ ಹತ್ರ ಬರುವಾಗ ತಗೊಂಡು
ಎಷ್ಟಿದೆ?
ಫಸ್ಟು ಬರೋರು ಯಾವುದಕ್ಕೆ ಹೋಗ್ಬೇಕು?
ರಕ್ತೇಶ್ವರಿ.
ರಕ್ತೇಶ್ವರಿ ದೇವಿ ಹತ್ರ. ಹಾ, ಮತ್ತೆ ಬದಿಯಲ್ಲಿ ಸಿರಿದೇವರಿದ್ದಾರೆ.
ರಕ್ತೇಶ್ವರಿ ದೇವಿ, ಆಮೇಲೆ
ಆ ಕಡೆ ಎರಡು.
ಹಾ, ಮತ್ತೆ ಲಾಸ್ಟ್ ಅಜ್ಜನ ಹತ್ರ ಬರ್ಬೇಕು.
ಸಿರಿದೇವಿಯರಿ ಇದ್ದಾರೆ. ಲಾಸ್ಟ್ ಅಜ್ಜನ ಹತ್ರನಾ?
Okay bro, thank you.
By twenty ಕೊಡಿ, ಆಗುತ್ತೆ ಹತ್ತು ರೂಪಾಯಿ ಚೇಂಜ್ ಮಾಡಿ.
ನೋಡ್ತಿರಲ್ಲ ಸ್ನೇಹಿತರೆ, ಫಸ್ಟು ಕೊರಗಜ್ಜನ ಆದಿಸ್ಥಳಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ರಕ್ತೇಶ್ವರಿ ಅಂತೇಳಿ ಇನ್ನೊಂದು ದೇವಸ್ಥಾನ ಸಿಗುತ್ತೆ. ಅದನ್ನು ಮತ್ತು ಇನ್ನೊಂದು ದೇವಸ್ಥಾನ ಇದೆ, ಅದು ನೋಡಿಕೊಂಡು ಮುಂದೆ ಹೋಗಬೇಕು. ಸ್ನೇಹಿತರೆ, ಇದೇನು ನೋಡ್ತಾ ಇದ್ದೀರಾ, ಇದೇ ಆದಿಸ್ಥಳ ಅಮ್ಮನವರ, ಶ್ರೀ ರಕ್ತೇಶ್ವರಿ ಅಮ್ಮನವರ ಆದಿಸ್ಥಳ. ಏನು ನೋಡ್ತಾ ಇದ್ದೀರಾ, ಇದೇನೆ. ಯಾವ ರೀತಿ ಕಟ್ಟಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಹಾಗಾಗಿ ಸ್ನೇಹಿತರೆ ನೋಡ್ತಾ ಇರ್ಬೋದು ಅಮ್ಮನವರ ದೇವಸ್ಥಾನ. ಬನ್ನಿ ಒಂದು ರೌಂಡ್ ಸುತ್ಕೊಂಬರೋಣ. ಮತ್ತು ಇಲ್ಲಿಂದ ಈಗ ಏನು ಅಮ್ಮನವರು ರಕ್ತೇಶ್ವರಿ ಅಮ್ಮನವರು ನೋಡಿರೋ, ಈಗ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಸಿರಿ ಅಮ್ಮನವರು ಇದ್ದಾರೆ, ಬನ್ನಿ ನೋಡೋಣ.
ಇದೇನು ಬೇ ಬೇರ್ಮಾರ್ ಬೇರ್ಮಾರ್ ಅಂತ ಇರೋದು.
ತಕ್ಕಂಥ ಸಿರಿಗಳ ಸಿರಿಗಳ ದೇವರು ಅಂತಲೇ ಹೇಳ್ಬೋದು. ಎಲ್ಲ ದೇವತೆಗಳು ಇಲ್ಲೇ ಇದ್ದಾರೆ, ನೋಡ್ಬೋದು. ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತೇಳಿ.
ತುಂಬ ದೇವರುಗಳಿದೆ ನೋಡಿ ಇಲ್ಲಿ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವನೇ. ಒಂದೊಂದು ಇದಕ್ಕೂ ಒಂದೊಂದು ಹೆಸರಿದೆ.
ಈ ದೇವರಿಗೆ ಎಳ್ನೀರನ್ನ ಸರ್ ಅರ್ಪಿಸಿದ್ದಾರೆ.
ಸಿರಿ ಕುಮಾರ ದಾರ ಸಾವಿರ ಅಂತೇಳಿ ನೋಡ್ತಾ ಇರಲ್ಲ, ಇದೆ ಸಿರಿಗಳ ಮಂಟಪ, ಸಿರಿ ದೇವರು ಅಂತೇಳಿ ಕರೀತಾರೆ ಇದನ್ನ, ಸಿರಿ ದೇವರು.
ನೋಡ್ತಾ ಇದ್ದೀರಲ್ಲ, ಇನ್ನೂ ಕೂಡ ಇಂಪ್ರೂವ್ಮೆಂಟ್ ನಡೀತಾ ಇದೆ. ಇನ್ನೂ ಕೂಡ ಹೊಸ ಹೊಸ ದೇವಸ್ಥಾನದ ಆವಿಷ್ಕಾರ ನಡೀತಾ ಇದೆ. ನೋಡ್ತಾ ಇರ್ಬೋದು, ಈ ಕಡೆ ಎಲ್ಲ ಇನ್ನೂ ಕೆಲಸ ನಡೀತಾನೇ ಇದೆ ಕೊರಗಜ್ಜಂದು. ಈಗ ಲಾಸ್ಟು ಕೊರಗಜ್ಜನ ಆದಿಸ್ಥಳ ಕೊರಗಜ್ಜನ ದೇವರಿಗೆ ಹೋಗೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದೆ ಆದಿಸ್ಥಳ ಸ್ವಾಮಿ ಕೊರಗಜ್ಜ ಆಯಿತಾ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಬನ್ನಿ ಒಳಗೆ ಹೋಗೋಣ.
ಒಳಗೆ ಹೋಗಿ ಸರ್, ಹೂವು ದೀಪದನ್ನೇ ಬುಟ್ಟಿಗೆ ಹಾಕಿ, ಎಲೆ ಅಡಿಕೆ ಚಕ್ಲಿ ಓಪನ್ ಮಾಡಿ.
ಅಣ್ಣ, ಹೂವೆಲ್ಲ ಹಾಕ್ಬಿಟ್ಟು ಅಲ್ಲಿ ಸೈಡಿಗಿಟ್ಟು ಅದು ಕ್ಯಾಪ್ ತೆಗೆದು ಅಲ್ಲಿಡು, ಸರಿನಾ?
ಹೂವು ಎಲ್ಲ ಬುಟ್ಟಿಗೆ ಹಾಕಿ, ಓಪನ್ ಮಾಡಿ.
ಚಕ್ಲಿ ಅದನ್ನು ಅಲ್ಲೇ ಮೇಲೆ ಓಪನ್ ಮಾಡಿ.
ದೇವರದ್ದು ಮಾತ್ರ ವಿಡಿಯೋ ಮಾಡಿ.
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಕೊರಗಜ್ಜನ ಮೇಯ್ನು ಆದಿಸ್ಥಳ ಇದೇನೆ. ನೋಡ್ತಾ ಇರ್ಬೋದು ಸ್ವಾಮಿ ಯಾವ ರೀತಿ ಇದೆ ಅಂತೇಳಿ. ಇಷ್ಟೇ ನನ್ನ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೆ, ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸು ಅಂದೆ ನೋಡ್ತಾ ನೋಡ್ತಾ ಇದ್ದಿಲ್ಲ. ಕೊರಗಜ್ಜನ ಸ್ಥಳ ಇದು, ಮೇಯ್ನು ಆದಿ ಸ್ಥಳ ಅಂತಲೇ ಕರೀತಾರೆ. ಹಾಗಾಗಿ ಎಲ್ಲ ದೈವಗಳಿಗೂ ಮೂಲ ಈ ಕೊರಗಜ್ಜ ದೈವ. ಆ ದೈವದ ಮೂಲ ಸ್ಥಾನ ಬಂದ್ಬಿಟ್ಟು ಇದು ಪುತ್ತೂರಲ್ಲ, ಪುತ್ತೂರು,
ಹ್ಮ್
ಕುತ್ತಾರ.
ಕುತ್ತಾರು.
ಕುತ್ತಾರು.
ಕುತ್ತಾರ್ನ ಮೇಯ್ನು ಆದಿ ಸ್ಥಳ ಬಂದ್ಬಿಟ್ಟು ಕುತ್ತಾರ್ನ ದಲ್ಲಿರೋದು ಕೊರಗಜ್ಜನ ಸನ್ನಿಧಾನ ಸ್ನೇಹಿತರೆ. ಆದಿ ಸ್ಥಳ ಇದೇನೆ ನೋಡ್ತಾ ಇರ್ಬೋದು.